ಇವತ್ತು ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕಿಗಳು ಅವರ ಅಧ್ಯಕ್ಷತೆಯಲ್ಲಿ ನಾವೇ ಸಾರ್ವಜನಿಕರು ಒಂದು ಸಭೆ ಕರೆದು, ನಮ್ಮ ಈ ಮುಂದೆ ಸುಮಾರು 27/11ರಿಂದ 12/12ವರೆಗೆ ಈಗ ಯೋಜನೆ ಆಗಿರುವಂಥ ನಮ್ಮ ಮಹೋತ್ಸವ ಮತ್ತು ಚಂಪಾಷಷ್ಠಿ ಉತ್ಸವದ ಪೂರ್ವಭಾವಿ ಸಿದ್ಧತೆಗಳು ಒಂದು ಯೋಜನೆ ಮಾಡಲಿಕ್ಕೆ ಮತ್ತು ಪರಿಶೀಲನೆ ಮಾಡಲಿಕ್ಕೆ ಒಂದು ಸಭೆ ಕರೆದಿದ್ದು. ಸೊ ಅದರಲ್ಲಿ ಸುಮಾರು ನಮ್ಮ ಸಾರ್ವಜನಿಕರು ಭಾಗವಹಿಸಿದರು ಮತ್ತು ಬೇರೆ ಬೇರೆ ಫೀಲ್ಡಿನ ಜನರು ಬಂದಿದ್ದರು, ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಭಾಗವಹಿಸಿದರು. ಅದರದ್ದು ಏನು ಉದ್ದೇಶ ಅಂತ ಹೇಳಿದರೆ, ಮಾನ್ಯ ಶಾಸಕರಿಂದ ಮತ್ತು ಮಾನ್ಯ ಸಾರ್ವಜನಿಕರಿಂದ ಮತ್ತು ನಮಗೆ ಏನಾದರೂ ಮಾರ್ಗನಿರ್ದೇಶನ ಇದ್ದರೆ ಅಥವಾ ಫೀಡ್ಬ್ಯಾಕ್ ಇದ್ದರೆ ಅದರ ಒಳಪಟ್ಟು ಹೇಗೆ ಇದು ಮಾನ್ಯ ಶಾಸಕರು ಹೇಳಿದಂಗೆ ಇದನ್ನು ಒಂದು ದಕ್ಷಿಣ ಕನ್ನಡ ಇಡೀ ಜಿಲ್ಲೆದು ಒಂದು ಹಬ್ಬ ಅಂತ ಹೇಳಿದರೆ ಅದನ್ನು ತಪ್ಪು ಇರುವುದಿಲ್ಲ. ಯಾಕೆಂದರೆ ಕುಕ್ಕೆ ಸುಬ್ರಹ್ಮಣ್ಯ ಹೇಳಿದರೆ ನಮ್ಮ ರಾಜ್ಯದ್ದು ಅತಿ ದೊಡ್ಡ ದೇವಸ್ಥಾನದಲ್ಲಿ ಒಂದು. ಸೊ ಅದರಲ್ಲಿ ಈ ಒಂದು ಆಚರಣೆ ನಮ್ಮ ಇಡೀ ಊರ್ದು ಆಚರಣೆ ಮತ್ತು ನಮ್ಮ ಜಿಲ್ಲೆದು ಒಂದು ಆಚರಣೆ ಮತ್ತು ನಮ್ಮ ಜಿಲ್ಲೆದು ಮುಖ ಅಂತ ಹೇಳ್ತೀವಿ ನಾವು ಕುಕ್ಕೆ ಸುಬ್ರಹ್ಮಣ್ಯ. ಸೊ ಅದು ಒಳ್ಳೆ ರೀತಿಯಲ್ಲಿ ಹೇಗೆ ನಮ್ಮ ಇಮೇಜ್ ಒಂದು ಹೊರಗೆ ಹೋಗಬೇಕು ಅಂತ ಅದರಿಂದ ಎಲ್ಲ ಕಾಳಜಿ ನಮಗೆ ವಹಿಸಬೇಕಾಗುತ್ತೆ, ಅದನ್ನು ನಾವು ವಹಿಸ್ತಾ ಇದ್ದೀವಿ. ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ಇಒ ಅವರದ್ದು ಅಧ್ಯಕ್ಷತೆಯಲ್ಲಿ ನೇತೃತ್ವದಲ್ಲಿ ಉಪಸಮಿತಿಗಳು ಕೂಡ ರಚನೆ ಆಗಿದೆ. ಅದರಲ್ಲಿ ಸುಮಾರು ಒಂದು 21 ವಿಚಾರಗಳು ನಮ್ಮ ಇವತ್ತಿನ ಎಜೆಂಡಾದಲ್ಲಿ ನಾವು ಸೇರಿಸಿ ಮಾನ್ಯ ಶಾಸಕರಿಂದ ಮತ್ತು ಸಾರ್ವಜನಿಕರಿಂದ ಮಾರ್ಗದರ್ಶನವನ್ನು ಪಡ್ಕೊಂಡಿದ್ದೀವಿ. ಅದು ಎಲ್ಲ ನಾವೇ ನೋಟಿಂಗ್ ಮಾಡಿ ಇಟ್ಟಿದ್ದೀವಿ. ಅದನ್ನ ಎಲ್ಲ ಒಳಪಟ್ಟು ಈಗ ಮುಂದಿನ ದಿವಸಗಳಲ್ಲಿ ಕೂಡಲೇ ಅದು ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ನಾವೇ ವ್ಯವಸ್ಥೆಗಳು ಮಾಡಿಕೊಡ್ತೀವಿ. ಮತ್ತು ತಮ್ಮ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಕೂಡ ಸಹಕಾರವನ್ನು ನೀಡಬೇಕು. ಮತ್ತು ಹೆಚ್ಚಿನ ಪ್ರಮಾಣಕ್ಕೆ ಇವತ್ತು ಮೀಟಿಂಗಲ್ಲಿ ಕೂಡ ಈ ಒಂದು ಪಾಯಿಂಟ್ ಬಂದಿತ್ತು. ಯಾಕೆಂದರೆ ನಮ್ಮ ಜನರಿಗೆ ಒಂದು ಅರಿವು ಮೂಡಿಸುವಂಥ ಕೆಲಸ ತಮ್ಮ ಮೂಲಕ ಆಗುತ್ತೆ. ಸೊ ಎಕ್ಸಾಕ್ಟ್ಲಿ ನಮ್ಮದು ಏನು ವೇಳಾಪಟ್ಟಿ ಇದೆ, ಯಾವ್ದು ಯಾವುದು ಉತ್ಸವ, ಯಾವುದು ಹಬ್ಬ, ಯಾವುದು ದಿವಸಕ್ಕೆ ಏನು ಆಚರಣೆ ಇದೆ, ಮತ್ತು ಪಾರ್ಕಿಂಗ್ದು ಏನು ವ್ಯವಸ್ಥೆ, ರೋಡ್ದು ಏನು ವ್ಯವಸ್ಥೆ, ಅದು ಎಲ್ಲ ಮಾಹಿತಿ ತಮಗೆ ನಾವೇ ಮುಂಚಿತವಾಗಿ ಸಾಕಷ್ಟು ಟೈಮ್ ಇರುವಾಗೆ ಕೊಡ್ತೀವಿ. ತಾವು ದಯವಿಟ್ಟು ಅದನ್ನು ಸ್ವಲ್ಪ ಅರಿವು ಮೂಡಿಸುವಂಥ ಕೆಲಸವನ್ನು ತಾವು ನಮ್ಮೊಟ್ಟಿಗೆ ಒಂದು ಕೈ ಜೋಡಿಸಿ ಮಾಡಬೇಕಾಗುತ್ತೆ ಅಂತ ತಮಗೆ ವಿನಂತಿಯನ್ನು ಪಡ್ಕೊಳ್ತಾ ಅಷ್ಟೇ ಒಂದು ಹೇಳಲಿಕ್ಕೆ ಬಯಸ್ತೇನೆ. ಲಕ್ಷ ದೀಪೋತ್ಸವ ಬಗ್ಗೆ ನಮ್ಮ ಇ ಒಬ್ಬರು ಬ್ರೀಫ್ ಮಾಡ್ತಾರೆ. ಅದ್ರ ಮುಂಚಿತವಾಗಿ ಒಂದು ಬ್ರೀಫ್ ಆಗಿ ನಾನು ಒಂದು ಭದ್ರತೆ ವ್ಯವಸ್ಥೆಗಳ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಸೊ ತಮಗೆ ಇವತ್ತು ತಾವುಗಳು ಕೇಳಿರ್ಬೋದು ಮೀಟಿಂಗ್ನಲ್ಲಿ, ನಾವು ಪೊಲೀಸ್ ಇಲಾಖೆಯಿಂದ ಪೊಲೀಸ್ ಇಲಾಖೆ ಒಟ್ಟಿಗೆ ಒಮ್ಮೆ ಆಲ್ರೆಡಿ 2 ಮೀಟಿಂಗ್ ಮಾಡಾಯಿತು. ಸೊ ಅದರಲ್ಲಿ ಒಂದು ಸುಮಾರು 291 ಸಿಬ್ಬಂದಿಗಳಿಗೆ ಅವರು ಈ ಹಿಂದೆ ನಿಯೋಜನೆ ಮಾಡಿದರು. ಮತ್ತು ಹಿಂದಿನ ಕಳೆದ ವರ್ಷಗಳಲ್ಲಿ ಕೂಡ 130 ಹೋಮ್ಗಾರ್ಡ್ಗಳಿಗೆ ಅವರು ಕೊರತೆಯನ್ನು ಕೊಟ್ಟಿದ್ದರು. ಅದು ಅಷ್ಟೊಂದು ಅವರಿಗೆ ಆವಾಗ ಸಿಗಲಿಲ್ಲ. ಅದು ಒಂದು ಪಾಯಿಂಟ್ ಕೂಡ ಈ ಸತಿ ನಾವೇ ಕಮಾಂಡೆಂಟ್ ಒಟ್ಟಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಅವರೊಟ್ಟಿಗೆ ಕೂಡ ಅದನ್ನು ರೇಸ್ ಮಾಡ್ತೀವಿ. ಸೊ ಅದಕ್ಕೆ ತಾವು ಹೇಳಿದಂಗೆ ಎಲ್ಲ ಅದನ್ನು ಹೇಗೆ ನಿಯೋಜನೆ ಆಗುತ್ತೆ, ಬಂದೋಬಸ್ತ್ ಡ್ಯೂಟಿನ ಯಾರ್ಯಾರಿಗೆ ಹಾಕಬೇಕು, ನಮ್ಮ ದೇವಸ್ಥಾನದ ಭದ್ರತಾ ಸಿಬ್ಬಂದಿಗಳು ಬೇರೆ ಪ್ರತ್ಯೇಕವಾಗಿ ಒಂದು ಟೀಮ್ ಇದೆ, ಸೆಕ್ಯೂರಿಟಿ ಟೀಮ್ ಇದೆ, ಅವರು ಹೇಗೆ ಸೇರಿಸಿಕೊಂಡು ಅದರ ಡಿಪ್ಲಾಯ್ಮೆಂಟ್ ಪ್ಲಾನ್ ಅದೆಲ್ಲ ನಮಗೆ ರೆಡಿ ಮಾಡ್ತಾ ಇದ್ವಿ. ಅದನ್ನು ಕೂಡ ತಮಗೆ ಮುಂಚಿತವಾಗಿ ಒಂದು ನಾವೇ ಮಾಹಿತಿಯನ್ನು ಕೊಡ್ತೀವಿ. ಮತ್ತು VIP pass ಗಾಡಿಗಳಿಗೆ ಒಂದು ಪ್ರತ್ಯೇಕವಾದ VIP pass, ಮತ್ತು ಎಂಟ್ರಿಗೆ ನಮ್ಮ ಇಂಡಿವಿಜುವಲ್ ಎಂಟ್ರಿಗೆ ಕೂಡ ಒಂದು VIP pass ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಇದು ಹಿಂದಿನ ಮೀಟಿಂಗ್ಗಳಲ್ಲಿ ನಿರ್ಣಯ ಆಯಿತು. ಇವತ್ತು ಕೂಡ ಆ ಪ್ರಸ್ತಾವನೆಯನ್ನು ನಾವೇ ಮಾನ್ಯ ಶಾಸಕಿ ಅವರದ್ದು ಅಧ್ಯಕ್ಷತೆಯಲ್ಲಿ ಆಗಿರುವಂಥ ಮೀಟಿಂಗಲ್ಲಿ ಕೂಡ ಇಟ್ಟಿದ್ದೀವಿ. ಸೊ ಅದರಲ್ಲಿ ಏನು ಈಗ ನಮಗೆ ಫೀಡ್ಬ್ಯಾಕ್ ಬಂದಿದೆ ಅದನ್ನೆಲ್ಲ ಒಳಪಟ್ಟು ಮುಂದಿನ ಒಂದು 2-3 ದಿವಸಗಳಲ್ಲಿ ತಮಗೆ ಆ ವ್ಯವಸ್ಥೆ ಬಗ್ಗೆ ತಿಳಿಸ್ತೀವಿ. ರೂಲ್ಸ್ ಮಾಡಿ ಎಷ್ಟು ಪಾಸ್ ನಾವೇ ಕೊಡ್ತೀವಿ, ಯಾವುದು ಅದರ ಮೇಲೆ ಕೊಡ್ತೀವಿ ಅಂತ ಅದನ್ನು ಒಂದು ರೂಲ್ಸ್ ಪ್ರಕಾರ ಮಾಡಿಬಿಟ್ಟು ತಮಗೆ ಒಂದು 2 to 3 days ಒಳಗಡೆ ತಮಗೆ ಕೊಡ್ತೀವಿ ಮಾಹಿತಿ.